Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ ವಿದ್ಯಾವಾಹಿನಿ ಪೋರ್ಟಲ್ನಲ್ಲಿ ಲಾಗಿನ್ ಆಗಲಿಕ್ಕೆ ತೊಂದರೆ ಆಗ್ತಾ ಇದ್ದರೆ, ನೀವು ಈ ಹಿಂದೆ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಂಡಿಲ್ಲ ಅಂದರೆ ಪಾಸ್ವರ್ಡನ್ನು ಹೇಗೆ ಸೆಟ್ ಮಾಡ್ಕೊಳ್ಳೋದು, ಪಾಸ್ವರ್ಡ್ ಮರ್ತೋಗಿದ್ದಲ್ಲಿ ಹೇಗೆ ಆ ಒಂದು ಪಾಸ್ವರ್ಡನ್ನು ಪಡ್ಕೊಳ್ಳೋದು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಹಾಗೆಯೇ ಮೊಬೈಲ್ ನಂಬರ್ ಹಾಗೂ ಇಮೇಲನ್ನು ಹೇಗೆ ಅಪ್ಡೇಟ್ ಮಾಡುವುದು, ಈ ಹಿಂದೆ ಇರತಕ್ಕಂತಹ ಮುಖ್ಯ ಶಿಕ್ಷಕರು ಏನಾದರೂ ವರ್ಗಾವಣೆ ಆಗಿದ್ದಲ್ಲಿ ಆ ಒಂದು ಇಮೇಲನ್ನು ಹಾಗೆಯೇ ಮೊಬೈಲ್ ನಂಬರ್ನ ಹೇಗೆ ಅಪ್ಡೇಟ್ ಮಾಡುವುದು ಎನ್ನುವುದನ್ನು ಕೂಡ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ ವಿದ್ಯಾವಾಹಿನಿ ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ಆನಂತರ ನಾವಿಲ್ಲಿ ನೋಡ್ಬೋದು, ವಿದ್ಯಾವಾಹಿನಿಯ ವೆಬ್ ಲಿಂಕ್ ಇದೆ. ಆ ಒಂದು ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸಮಗ್ರ ಶಿಕ್ಷಣ ಕರ್ನಾಟಕ ವಿದ್ಯಾವಾಹಿನಿ ಪೋರ್ಟಲ್ನ ಹೋಮ್ ಪೇಜ್ ಇದು. ನಾವು ಸಾಕಷ್ಟು ಐಕಾನ್ಗಳನ್ನು, ಲಿಂಕ್ಗಳನ್ನು ನಾವಿಲ್ಲಿ ನೋಡ್ಬೋದು. ಓಕೆ, ನಾವಿಲ್ಲಿ ಲಾಗಿನ್ ಆಗೋದಕ್ಕೆ ಇಲ್ಲಿ ಯೂಸರ್ ID ಇದೆ, ಪಾಸ್ವರ್ಡ್ ಇದೆ, ಹಾಗೆಯೇ ಕ್ಯಾಪ್ಚಾ ಇದೆ. ಓಕೆ, ನಿಮಗೇನಾದರೂ ಪಾಸ್ವರ್ಡ್ ಮರೆತು ಹೋಗಿದ್ದಲ್ಲಿ ಫರ್ಗಾಟ್ ಪಾಸ್ವರ್ಡ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ನಿಮ್ಮ ಶಾಲೆಯ ಯೂಸರ್ IDಯನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಕೊಡಿ. ಯೂಸರ್ ID HM ಅಂತೇಳಿ ಸ್ಮಾಲ್ ಲೆಟ್ರನ್ನ ಟೈಪ್ ಮಾಡಿ. ನೆಕ್ಸ್ಟ್ ನಿಮ್ಮ ಡೈಸ್ ಕೋಡನ್ನು ಟೈಪ್ ಮಾಡಿ. ಓಕೆ, ಅದು ಯೂಸರ್ ID ಆಗಿರ್ತದೆ. ಸಬ್ಮಿಟ್ ಆಪ್ಷನನ್ನು ಕೊಡಿ. ನಂತರ ನಮ್ಮ ರಿಜಿಸ್ಟರ್ಡ್ ಮೊಬೈಲ್ ಹಾಗೂ ಇಮೇಲ್ಗೆ ಈ ಒಂದು ಪಾಸ್ವರ್ಡನ್ನು ಕಳಿಸಲಾಗ್ತದೆ. ಹೊಸ ಪಾಸ್ವರ್ಡನ್ನು ರೀಸೆಟ್ ಮಾಡಲಾಗಿರ್ತದೆ. ಆ ಒಂದು ಹೊಸ ಪಾಸ್ವರ್ಡನ್ನು ನಾವು ಎಂಟ್ರಿ ಮಾಡಿ ಲಾಗಿನ್ ಆಗ್ಬೋದು. ಈ ರೀತಿ ನಾವು ಪಾಸ್ವರ್ಡನ್ನು ಪಡಿಬೋದು. ಆದರೆ ಕೆಲವೊಂದು ಶಾಲೆಗಳ ಪಾಸ್ವರ್ಡನ್ನು ಈ ರೀತಿ ಫರ್ಗಾಟ್ ಪಾಸ್ವರ್ಡ್ ಅಂತೇಳಿ ಕ್ಲಿಕ್ ಮಾಡಿದಾಗ ಏನು ಬರುತ್ತೆ ಅಂತೇಳಿ ನೋಡೋಣ. ಓಕೆ, ಇಲ್ಲಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡ್ತೇವೆ. ನಾವಿಲ್ಲಿ ನೋಡ್ಬೋದು, "Contact programmer for technical support" ಅಂತೇಳಿ ಬರ್ತಾ ಇರ್ಬೋದು ಕೆಲವೊಂದು ಶಾಲೆಗಳಲ್ಲಿ. ಅಂದರೆ ಈ ಹಿಂದೆ ಅವರು ಪಾಸ್ವರ್ಡನ್ನು ಸೆಟ್ ಮಾಡಿಕೊಂಡೇ ಇಲ್ಲ. ಅವರು ಹೇಗೆ ಪಾಸ್ವರ್ಡನ್ನು ಪಡ್ಕೊಳ್ಳೋದು, ಹೇಗೆ ಲಾಗಿನ್ ಆಗುವುದು ಎನ್ನುವುದನ್ನು ನೋಡೋಣ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ ಬ್ಯಾಕ್ ಬನ್ನಿ, ಲಾಗಿನ್ ಪೇಜಿಗೆ ಬನ್ನಿ. ಸ್ನೇಹಿತರೆ, ಲಾಗಿನ್ ಪೇಜಿಗೆ ಬಂದುಬಿಟ್ಟು ಇಲ್ಲಿ ಹೊಸದಾಗಿ ನಮ್ಮ ಯೂಸರ್ IDಯನ್ನು HM ಅಂತೇಳಿ ಸ್ಮಾಲ್ ಲೆಟ್ರ್ ಟೈಪ್ ಮಾಡಿ, UDISE ಕೋಡನ್ನು ಟೈಪ್ ಮಾಡಿ, ನೆಕ್ಸ್ಟ್ ಪಾಸ್ವರ್ಡನ್ನು A1 ಅಂತೇಳಿ ಹಾಕಿ, ಕ್ಯಾಪಿಟಲ್ A ಮತ್ತು 1 ಅಂತೇಳಿ ಹಾಕಿ, ಇಲ್ಲಿರುವ ಸೆಕ್ಯೂರಿಟಿ ಕೋಡನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. HM ಅಂತೇಳಿ ಸ್ಮಾಲ್ ಲೆಟ್ರ್ ಹಾಕಿದ್ದೇವೆ. ಓಕೆ, ನೆಕ್ಸ್ಟು ಡೈಸ್ ಕೋಡನ್ನು ಎಂಟ್ರಿ ಮಾಡಿದ್ದೇವೆ. ಓಕೆ, ನೆಕ್ಸ್ಟ್ ನಾವು ಪಾಸ್ವರ್ಡನ್ನು ಕ್ಯಾಪಿಟಲ್ A ಮತ್ತು 1 ಅಂತೇಳಿ ಟೈಪ್ ಮಾಡಿ ಸಬ್ಮಿಟ್ ಕೊಟ್ಟಿದ್ದೇವೆ. ಆಗಲೂ ಕೂಡ "Invalid user ID or password" ಅಂತೇಳಿ ಬರ್ಬೋದು. ಓಕೆ, ಕೆಲವೊಂದು ಶಾಲೆಗಳಲ್ಲಿ ಈ ರೀತಿ ಆಗ್ಬೋದು. ಆಗ ನಾವು ಏನು ಮಾಡಬೇಕು ಅಂತೇಳಿದರೆ, ಯೂಸರ್ IDಯನ್ನು HM ಅಂತೇಳಿ ಆನಂತರ ಡೈಸ್ ಕೋಡನ್ನು ಏನು ಹಾಕಿದ್ವೋ, ಆಗ AM ಅಂತೇಳಿ ಸ್ಮಾಲ್ ಲೆಟ್ರ್ ಹಾಕಿ ಡೈಸ್ ಕೋಡನ್ನು ಹಾಕಿ ನಾವು ಟ್ರೈ ಮಾಡ್ಬೋದು. ಓಕೆ, ಇದು ಒಂದು ವಿಧಾನ. HM ಅಂತೇಳಿ ಹಾಕಿ UDISE ಕೋಡನ್ನು ಹಾಕಿ ನಾವು ಯೂಸರ್ IDಯನ್ನು ಯೂಸ್ ಮಾಡ್ಕೋಬೋದು. ಅಥವಾ ಬರಲಿಲ್ಲ ಅಂದರೆ AM ಅಂತೇಳಿ ಹಾಕಿ ನಮ್ಮ ಶಾಲೆಯ ಡೈಸ್ ಕೋಡನ್ನು ಕೂಡ ಹಾಕ್ಬೋದು. ಇದು ಕೂಡ ಒಂದು ವಿಧಾನ. ಹಾಗೆಯೇ ಪಾಸ್ವರ್ಡನ್ನು ನಾವು ಕ್ಯಾಪಿಟಲ್ ಎ ಮತ್ತು 1 ಅಂತೇಳಿ ಹಾಕಿದ್ವಲ್ಲ, ಸ್ಮಾಲ್ ಎ 1 ಅಂತೇಳಿ ಕೂಡ ಹಾಕಿ ನಾವು ಟ್ರೈ ಮಾಡ್ಬೋದು. ಓಕೆ, ಈಗ ನಾನು ಪಾಸ್ವರ್ಡನ್ನು HM ಅಂತೇಳಿ ಡೈಸ್ ಕೋಡನ್ನು ಹಾಕಿದ್ದೇನೆ. ಹಾಗೆಯೇ ಪಾಸ್ವರ್ಡನ್ನು ಸ್ಮಾಲ್ ಎ 1 ಅಂತೇಳಿ ಹಾಕಿದ್ದೇನೆ. ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡೋಣ. ಈಗ ನಾವು ನೋಡ್ಬೋದು, ಓಕೆ, ನಾವು ಲಾಗಿನ್ ಆಗಿದ್ದೇವೆ. ನೆಕ್ಸ್ಟ್ ಪೇಜಿಗೆ ನಾವು ಭೇಟಿ ಕೊಟ್ಟಿದ್ದೇವೆ. ಇಲ್ಲಿ ನಾವು ಪಾಸ್ವರ್ಡನ್ನು ರೀಸೆಟ್ ಮಾಡಿಕೊಳ್ತಕ್ಕಂಥ ಇಂಟರ್ಫೇಸಿಗೆ ನಾವು ಭೇಟಿ ಕೊಟ್ಟಿದ್ದೇವೆ. ಈಗ ನಾವು ಪಾಸ್ವರ್ಡನ್ನು ಸೆಟ್ ಮಾಡ್ಕೋಬೋದು. ಓಕೆ, ಈ ರೀತಿ ನೀವು ಯೂಸರ್ ಐಡಿಯನ್ನು HM ಅಂತೇಳಿ ಟೈಪ್ ಮಾಡಿ, ಹಾಗೆಯೇ AM ಅಂತೇಳಿ ಟೈಪ್ ಮಾಡಿ, ಹಾಗೆಯೇ ಪಾಸ್ವರ್ಡನ್ನು ಕ್ಯಾಪಿಟಲ್ A1, ಹಾಗೆಯೇ ಸ್ಮಾಲ್ a1, ಈ ರೀತಿ ನೀವು ಇಷ್ಟು ಆಪ್ಷನ್ಗಳಿದೆ. ಇದರಲ್ಲಿ ಯಾವುದಾದ್ರೂ ಒಂದಕ್ಕೆ ನೀವು ಲಾಗಿನ್ ಆಗೇ ಆಗ್ತೀರಾ. ಓಕೆ, ನಂತರ ಈ ಒಂದು ಪೇಜು ಓಪನ್ ಆಗ್ತದೆ. ಇಲ್ಲಿ ನಾವು ನಮ್ಮ ಹೆಸರನ್ನು, ಹಾಗೆಯೇ ಇಮೇಲ್ ಐಡಿಯನ್ನು, ಹಾಗೆಯೇ ಮೊಬೈಲ್ ನಂಬರನ್ನು ಹಾಕಿ, ಆನಂತರ ಓಲ್ಡ್ ಪಾಸ್ವರ್ಡ್, ಈಗ ನಾವು ಲಾಗಿನ್ ಆಗಲಿಕ್ಕೆ ಯಾವ ಒಂದು ಪಾಸ್ವರ್ಡನ್ನು ಯೂಸ್ ಮಾಡಿದ್ವೋ ಆ ಒಂದು ಓಲ್ಡ್ ಪಾಸ್ವರ್ಡನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಹಾಗೆಯೇ ನ್ಯೂ ಪಾಸ್ವರ್ಡ್ ಅಂತೇಳಿ ಹೊಸ ಒಂದು ಪಾಸ್ವರ್ಡನ್ನು ಇಲ್ಲಿ ಟೈಪ್ ಮಾಡಬೇಕು. ಆನಂತರ ಅದೇ ಪಾಸ್ವರ್ಡನ್ನು ಮತ್ತೊಮ್ಮೆ ಎಂಟ್ರಿ ಮಾಡಬೇಕು. ಆನಂತರ ನಾವು ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿದರೆ ಹೊಸ ಪಾಸ್ವರ್ಡು ಸೆಟ್ ಆಗ್ತದೆ. ಓಕೆ, ಪಾಸ್ವರ್ಡನ್ನು ಸೆಟ್ ಮಾಡಲಿಕ್ಕೆ ಇಲ್ಲಿ ಒಂದು ಸ್ಟ್ರಾಂಗ್ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿ. ಒಂದು ಅಪ್ಪರ್ ಕೇಸ್ ಇರಲಿ, ಅಂದರೆ ಕ್ಯಾಪಿಟಲ್ ಲೆಟರು, ಹಾಗೆಯೇ ಸ್ಮಾಲ್ ಲೆಟರ್ ಇರಲಿ, ಹಾಗೆಯೇ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಇರಲಿ, ಓಕೆ, ಹಾಗೆಯೇ ನಂಬರ್ ಇರಲಿ. ಈ ರೀತಿ ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಎಲ್ಲ ಮಾಹಿತಿಯನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ ನಾವಿಲ್ಲಿ ಗಮನಿಸ್ಬೋದು. ಸ್ನೇಹಿತರೆ, ಈ ರೀತಿ ಒಂದು ಪೇಜನ್ನು ನೋಡ್ಬೋದು. ಕನ್ಫರ್ಮೇಷನ್ ಕೋಡನ್ನು ನಮ್ಮ ಮೊಬೈಲ್ ನಂಬರ್ಗೆ ಹಾಗೂ ಇಮೇಲ್ಗೆ ಕಳಿಸಲಾಗ್ತದೆ. ಆ ಒಂದು ಕೋಡನ್ನು ಎಂಟ್ರಿ ಮಾಡಿ ಸಬ್ಮಿಟನ್ನು ಕೊಟ್ಟು ನಾವು ವ್ಯಾಲಿಡೇಟ್ ಮಾಡಬೇಕಾಗ್ತದೆ. ನಿಮಗೇನಾದರೂ ಕನ್ಫರ್ಮೇಷನ್ ಕೋಡ್ ಬಂದಿಲ್ಲ ಅಂದರೆ ಮತ್ತೊಮ್ಮೆ ನೀವು ಕ್ಲೋಸ್ ಬಟನನ್ನು ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಇಮೇಲ್ ID ಹಾಗೂ ಮೊಬೈಲ್ ನಂಬರ್ ಸರಿಯಾಗಿ ಎಂಟ್ರಿ ಮಾಡಿದ್ದಾರೆ ಅಂತೇಳಿ ಚೆಕ್ ಮಾಡಿಕೊಂಡು ಆನಂತರ ಕನ್ಫರ್ಮೇಷನ್ ಕೋಡನ್ನು ಕಳಿಸಲಾಗ್ತದೆ. ಆ ಒಂದು ಕೋಡನ್ನು ಎಂಟ್ರಿ ಮಾಡಿ ವ್ಯಾಲಿಡೇಟ್ ಮಾಡಿ ಸಬ್ಮಿಟನ್ನು ಕ್ಲಿಕ್ ಮಾಡಿ.
Password is changed as email. ನಿಮ್ಮ ಇಮೇಲ್ಗೆ ಹಾಗೂ ಮೊಬೈಲ್ ನಂಬರ್ಗೆ ಒಂದು ಪಾಸ್ವರ್ಡನ್ನು, ಹೊಸ ಪಾಸ್ವರ್ಡನ್ನು ಕಳಿಸಲಾಗಿದೆ ಅಂತೇಳಿ ಕೊಡಲಾಗ್ತದೆ.
ಸ್ನೇಹಿತರೆ, ಈಗ ನಿಮ್ಮ ಹೊಸ ಪಾಸ್ವರ್ಡನ್ನು ಹಾಗೆಯೇ ಯೂಸರ್ ಐಡಿಯನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ ನಾವು ನೋಡ್ಬೋದು. ಓಕೆ, ನಾವೀಗ ಲಾಗಿನ್ ಆಗಿದ್ದೇವೆ. ಓಕೆ, ಹೆಡ್ ಮಾಸ್ಟರ್ ಅಂತೇಳಿ ಬಂದಿದೆ. ಹಾಗೆಯೇ ಇಲ್ಲಿ ನಾವು ಸ್ಕ್ರಾಲ್ ಮಾಡಿ ನೋಡ್ಬೋದು, SDMC ಸಮೀಕ್ಷೆಯ ಮಾಹಿತಿಯ ಒಂದು ಐಕಾನ್ ಕೂಡ ಇಲ್ಲಿ ಬಂದಿರ್ತದೆ. ಸ್ನೇಹಿತರೆ, ನಾವೀಗ ಮೊಬೈಲ್ ನಂಬರ್ ಹಾಗೂ ಇಮೇಲ್ ಐಡಿಯನ್ನು ಹೇಗೆ ಅಪ್ಡೇಟ್ ಮಾಡುವುದು, ಈಗಾಗಲೇ ಇದ್ದಂಥ ಮುಖ್ಯ ಶಿಕ್ಷಕರು ವರ್ಗಾವಣೆ ಆಗಿದ್ದಲ್ಲಿ ಅಥವಾ ರಿಟೈರ್ಡ್ ಆಗಿದ್ದಲ್ಲಿ ಅದನ್ನು ಹೇಗೆ ಅಪ್ಡೇಟ್ ಮಾಡುವುದು ಎನ್ನುವುದನ್ನು ನೋಡೋದಾದರೆ, ಇಲ್ಲಿ ಮೇಲ್ಭಾಗದಲ್ಲಿ ಹೆಡ್ ಮಾಸ್ಟರ್ ಅಂತೇಳಿ ಇದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ನಾವು ನೋಡ್ಬೋದು. ಅಕೌಂಟ್ ಸೆಟ್ಟಿಂಗ್ ಅಂತಿದೆ, ಲಾಗೌಟ್ ಅಂತೇಳಿದೆ. ಅಕೌಂಟ್ ಸೆಟ್ಟಿಂಗ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ.
ನಂತರ ನಾವಿಲ್ಲಿ ನೋಡ್ಬೋದು, ನೇಮ್ ಇದೆ. ಈ ಹಿಂದೆ ಇದ್ದಂತಹ ಶಿಕ್ಷಕರ ಇಮೇಲ್ ಐಡಿ ಹಾಗೂ ಮೊಬೈಲ್ ನಂಬರ್ ಇಲ್ಲಿ ಇರ್ತದೆ. ಅದನ್ನು ಡಿಲೀಟ್ ಮಾಡಿ ಅಳಿಸ್ಬಿಟ್ಟು ಹೊಸದಾಗಿ ನೀವು ಇಮೇಲ್ ಐಡಿಯನ್ನು ಎಂಟ್ರಿ ಮಾಡಿ, ಹಾಗೆಯೇ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ಓಕೆ, ನೆಕ್ಸ್ಟ್ ಓಲ್ಡ್ ಪಾಸ್ವರ್ಡ್, ಹಳೆಯ ಪಾಸ್ವರ್ಡ್, ಈ ಹಿಂದೆ ನಾವು ಲಾಗಿನ್ ಆಗಲಿಕ್ಕೆ ಯಾವ ಒಂದು ಪಾಸ್ವರ್ಡನ್ನು ಯೂಸ್ ಮಾಡಿದ್ವು ಅದೇ ಒಂದು ಪಾಸ್ವರ್ಡನ್ನು ಇಲ್ಲಿ ಎಂಟ್ರಿ ಮಾಡಿ. ನೆಕ್ಸ್ಟ್ ನ್ಯೂ ಪಾಸ್ವರ್ಡ್ ಅಂತೇಳಿದೆಯಲ್ಲ, ಹೊಸ ಪಾಸ್ವರ್ಡನ್ನು ಒಂದು ಸೆಟ್ ಮಾಡ್ಕೊಳ್ಳಿ. ಪುನಃ ಅದೇ ಪಾಸ್ವರ್ಡನ್ನು ಇಲ್ಲಿ ಟೈಪ್ ಮಾಡಿ. ಓಕೆ, ಸಬ್ಮಿಟ್ ಆಪ್ಷನ್ ಕ್ಲಿಕ್ ಮಾಡಿದರೆ ಈ ಹಿಂದೆ ಹೇಗೆ ನಾವು ಪಾಸ್ವರ್ಡನ್ನು ರೀಸೆಟ್ ಮಾಡ್ಕೊಂಡ್ವೋ ಅದೇ ರೀತಿ ಆ ಸೆಕ್ಯೂರಿಟಿ ಕೋಡನ್ನು ಕಳಿಸಲಾಗ್ತದೆ. ಅದನ್ನು ಎಂಟ್ರಿ ಮಾಡಿ, ವ್ಯಾಲಿಡೇಟ್ ಮಾಡಿ, ಸಬ್ಮಿಟ್ ಕೊಟ್ಟಲ್ಲಿ ಆಗ ನಮ್ಮ ಹೊಸ ಮೊಬೈಲ್ ನಂಬರ್ ಹಾಗೂ ಹೊಸ ಇಮೇಲ್ ಐಡಿ ಅಪ್ಡೇಟ್ ಆಗ್ತದೆ. ಆ ನಂತರ ನಾವು ನಮ್ಮ ಹೊಸ ಪಾಸ್ವರ್ಡ್ ಮೂಲಕ ಲಾಗಿನ್ ಆಗ್ಬೋದು. ಓಕೆ, ಹಾಗೆಯೇ ಮೊಬೈಲ್ ನಂಬರ್, ಇಮೇಲ್ ಐಡಿ ಕೂಡ ಆ ಒಂದು ಪಾಸ್ವರ್ಡನ್ನು ನಾವು ಫರ್ಗಾಟ್ ಪಾಸ್ವರ್ಡ್ ಅಂತೇಳಿ ಕ್ಲಿಕ್ ಮಾಡಿ ಆ ಒಂದು ಪಾಸ್ವರ್ಡನ್ನು ಪಡಿಬೋದು. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವೀಡಿಯೋಗಳಲ್ಲಿ ನೋಡೋಣ. Thank you.